ನನಗಿರೋ ನೋಡಿದ್ರೆ 24,000 subscriber, but views ಬಂದು ಇಷ್ಟೇ ಇರೋದು. ಇದರೆಲ್ಲ ಮಾತ್ರ ಇನ್ಕ್ರೀಸ್ ಆಗ್ತಾರೆ ಹೊರತು ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. 1% ಕೂಡ ಗ್ರೋ ಆಗೋದಿಲ್ಲ. 1% ಕೂಡ ನಿಮಗೆ ಏನು ಯೂಸ್ ಆಗೋದಿಲ್ಲ. ಅಂಡ್ ನೀವು ತಿಳ್ಕೊಂಡಿರ್ಬೋದು, Subscriber ಜಾಸ್ತಿ ಇತ್ತು ಅಂದರೆ views ಕೂಡ ಜಾಸ್ತಿ ಬರುತ್ತೆ ಅಂತ. 1% ನಿಜ ಅಲ್ಲ ಇದು. ಇದಕ್ಕಿಂತ ಮುಂಚೆ ಕಮೆಂಟ್ ನಿಮಗೆ ಯೂಸ್ ಇದೆಯಾ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಅದಾದ್ಮೇಲೆ ಈ ರೀತಿ ಕಮೆಂಟ್ನ ಹಾಕ್ಬೋದು. First January, February, March, April, ಈ ನಾಲ್ಕು, ಏಪ್ರಿಲ್, ಮೇ ಆಯಿತು. 5 ಮಂತಲ್ಲೇ ನಾನು ಹೇಗೆ 150 Subscriber 24,000 ಸಬ್ಸ್ಕ್ರೈಬರ್ನ ಹೇಗೆ ಮಾಡಿದೆ ಅನ್ನೋದನ್ನ ಕಂಪ್ಲೀಟ್ ಏನಿದೆ ಕಷ್ಟ ಅನ್ಸೋದಿಲ್ಲ. ನಿಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಬಟನ್ ಟಚ್ ಮಾಡೋದ್ರಿಂದ ನನಗೆ ಏನು ಕಷ್ಟ ಆಗೋದಿಲ್ಲ. ಬಟ್ ನಿಮ್ಮ ವಿಡಿಯೋನ ನೋಡಿ, ನಿಮ್ಮ ಟ್ಯಾಲೆಂಟ್ ನೋಡಿ ಸಬ್ಸ್ಕ್ರೈಬ್ ಆಗಿರೋ ಪ್ರತಿಯೊಬ್ಬರು ನಿಮ್ಮ ವಿಡಿಯೋಗೋಸ್ಕರ ಕಾಯ್ತಿರ್ತಾರೆ. ಎಷ್ಟೇ ಅರ್ಥ ಮಾಡ್ಕೊಳ್ಳಿ, Subscriber ಇಂದ views ಬರೋದಿಲ್ಲ. ಇದನ್ನ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಬೇಕು ಹೇಗೆ ಅಂದರೆ ಜೆನ್ಯೂನ್ ಮಾಡಬೇಕು. ಅದು ಹೆಚ್ಚಿಗೆ ಆಗುವಂಥದ್ದು ಶಾರ್ಟ್ ವಿಡಿಯೋದಲ್ಲಿ. ಲಾಸ್ಟ್ ಫೇಸ್ನ ರಿವೀಲ್ ಮಾಡಿ ವಿಡಿಯೋ ಮಾಡ್ತಿದ್ದೆ, ಗ್ರೋ ಆಗಿಲ್ಲ. ಫೇಸ್ನ ರಿವೀಲ್ ಮಾಡಿ ವಿಡಿಯೋ ಮಾಡಿದೆ, ಅದನ್ನು ಗ್ರೋ ಆಗಿಲ್ಲ. ಬೇರೆ ಬೇರೆ ಥರ ಎಲ್ಲ ವಿಡಿಯೋ ಟ್ರೈ ಮಾಡಿದೆ, ಅದನ್ನು ಗ್ರೋ ಆಗಿಲ್ಲ. ಅದು ಟ್ರೆಂಡಿಂಗ್ ಅಲ್ಲಿರೋ ಮ್ಯೂಸಿಕ್ನ ಯೂಸ್ ಮಾಡ್ಕೊಳ್ಳಿ.
Hi all, welcome back to my YouTube channel Roopa vlogs Kannada. ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಔಟ್ಡೋರಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಾದರೂ ವಾಯ್ಸ್ ಡಿಸ್ಟರ್ಬೆನ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಮುಂದುವರಿಸ್ತೀನಿ. ಏನಿಲ್ಲ, ಫಸ್ಟ್ ಆಫ್ ಆಲ್ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋದಿತ್ತು. ನನ್ನ ಪ್ರೀವಿಯಸ್ ವೀಡಿಯೋ ಏನಿದೆ, ಗೂಗಲ್ ಪಿನ್ ರಿಸೀವ್ಡ್ ಅಂತ ಹೇಳಿ ಒಂದು ಪೋಸ್ಟ್ ಮಾಡಿದ್ನಲ್ಲ, ಅದಕ್ಕೆ ಒಳ್ಳೆ views ಕೂಡ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಬೇರೆಯವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಆ views ನೋಡಿದಾಗ ತುಂಬ ಖುಷಿ ಆಗುತ್ತೆ. 5000 views ಬಂದಿದೆ ಮತ್ತು 250 ಕಮೆಂಟ್ ಕೂಡ ರಿಸೀವ್ ಆಗಿದೆ. 5000 ದೊಡ್ಡ ವಿಷಯ ಅಲ್ಲ, ಬಟ್ ಇದು ನನ್ನ ಮಟ್ಟಿಗೆ ತುಂಬ ದೊಡ್ಡ ವಿಷಯನೇ. ಯಾಕಂತಂದರೆ ಫಸ್ಟ್ ವಿಡಿಯೋ, ನನ್ನ ಫಸ್ಟ್ ಲಾಂಗ್ ವಿಡಿಯೋ 5000 ವ್ಯೂಸ್ನ ಪಡ್ಕೊಂಡಿರೋವಂಥದ್ದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅದ್ರ ಜೊತೆಗೆ 250 ಕಮೆಂಟ್ ಕೂಡ ರಿಸೀವ್ ಆಗಿದೆ. I am very shocked. ಸ್ವಲ್ಪ ಜನ ವಿಶ್ ಕೂಡ ಮಾಡಿದ್ದಾರೆ, ಸ್ವಲ್ಪ ಜನ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ, ಸ್ವಲ್ಪ ಜನ ಕ್ವಶನ್ ಕೂಡ ರೇಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತಾಡಬೇಕು ಅಂತಲೇ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಇದು ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ನನಗೆ ಕಮೆಂಟ್ ಮಾಡಿರೋ ಪ್ರತಿಯೊಬ್ಬರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಯೂಟ್ಯೂಬ್ ಇವಾಗ ಯಾರೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀರೋ, ಬಿಗಿನರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. 250 ಕಮೆಂಟ್ಗಳಲ್ಲಿ ನನಗೆ ತುಂಬ ಜನ ವಿಶ್ ಕೂಡ ಮಾಡಿದ್ದೀರಾ, ಅದಕ್ಕೆ ತುಂಬ thanks. ಕಮೆಂಟ್ಗೆ ಆದಷ್ಟು ರಿಪ್ಲೈ ಮಾಡಿದ್ದೀನಿ ನಾನು. ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲೋ ಈ ವಿಡಿಯೋ ಮುಖಾಂತರ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕ್ವಶನ್ ಕೂಡ ರೇಸ್ ಮಾಡಿದ್ದೀರಾ. ಕ್ವಶನ ನನ್ನ ಪಕ್ಕಕ್ಕಿಡ್ತೀನಿ, ಅದ್ರ ಬಗ್ಗೆ ಲಾಸ್ಟಲ್ಲಿ ಮಾತಾಡ್ತೀನಿ. ಅದ್ರ ಜೊತೆಗೆ ನನಗೆ ರಿಕ್ವೆಸ್ಟ್ ಮಾಡಿದ್ದೀರಾ ಏನಂತ ಅಂದರೆ, ಅಕ್ಕ ನಾನು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಕ್ತೀನಿ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಮೇಡಮ್ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ತುಂಬ ಕಮೆಂಟ್ಗಳನ್ನ ನೋಡಿದ್ದೀನಿ. ಇದು ನನ್ನ ಚಾನಲಲ್ಲಿ ಮಾತ್ರ ಅಲ್ಲ, ಕೆಲವೊಂದು ಚಾನಲ್ಗಳಲ್ಲಿ ಈ ರೀತಿ ಕಮೆಂಟ್ಗಳನ್ನ ತುಂಬ ಸಲ ನಾನು ನೋಡಿದ್ದೀನಿ. ಇದರಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ಏನು ಯೂಸ್ ಆಗುತ್ತೆ, ಏನು ಯೂಸ್ ಆಗಲ್ಲ ಈ ರೀತಿ ಕಮೆಂಟಿಂದ, ಈ ರೀತಿ ಹಾಗೂ ಸಬ್ಸ್ಕ್ರೈಬಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡು ಅದಾದಮೇಲೆ ಈ ರೀತಿ ರಿಕ್ವೆಸ್ಟ್ನ ಮಾಡ್ಕೋಬೋದು ನೀವು. ಫಸ್ಟ್ ಇದರಿಂದ ಯೂಸ್ ಏನು ಆಗಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸಾರಿ, ಕೈ ಫುಲ್ ಪೇನ್ ಆಗ್ತಿತ್ತು, ಸೊ ಅದಕ್ಕೋಸ್ಕರ ಒಂದು ಕಡೆ ಮೊಬೈಲ್ ಇಟ್ಟು ಮಾತಾಡ್ತಾ ಇದ್ದೀನಿ. ಈಗ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ನನಗೆ ಕಮೆಂಟ್ಗಳು ರಿಸೀವ್ ಆಗ್ತಾ ಇರೋದು ಬಂದು, ಅಕ್ಕ ನಂಗೆ ಸಪೋರ್ಟ್ ಮಾಡಿ, ಮೇಡಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನಾನು ನಿಮಗೆ ಸಬ್ಸ್ಕ್ರೈಬ್ ಹಾಕ್ತೀನಿ, ಈ ರೀತಿ ಕಮೆಂಟ್ಗಳನ್ನ ತುಂಬ ರಿಸೀವ್ ಮಾಡ್ತಾಯಿದ್ದೀನಿ ನಾನು. ಈ ರೀತಿ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಆ ಕಮೆಂಟಿಂದ ನಿಮಗೆ ಯೂಸ್ ಇದೆಯಾ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ಅದಾದಮೇಲೆ ಈ ರೀತಿ ಕಮೆಂಟ್ನ ಹಾಕ್ಬೋದು. ಫಸ್ಟ್ ಇದರಿಂದ ಏನು ಯೂಸ್ ಆಗಲ್ಲ ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ.
ನೀವು ಬಿಗಿನರ್ಸ್ಗೆ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ ಯೂಟ್ಯೂಬವರು, 4000 ವಾಚ್ ಅವರ್ಸು ಮತ್ತು 1000 Subscriber ಕಂಪ್ಲೀಟ್ ಆದಮೇಲೆ ನಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆಗಿರ್ಬೋದು ಅಥವಾ ಅರ್ನಿಂಗ್ಸ್ ಆಗಿರ್ಬೋದು ಸ್ಟಾರ್ಟ್ ಆಗುವಂಥದ್ದು. ಸೊ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ನೀವು ಬಿಗಿನರ್ಸ್ ತುಂಬ ಕಷ್ಟಪಡ್ತಿರ್ತೀರ. ಅದ್ರ ಜೊತೆಗೆ ಈ ರೀತಿ ಕಮೆಂಟ್ಗಳು ಕೂಡ ಪೋಸ್ಟ್ ಮಾಡ್ತಿರ್ತೀರ. ಬಟ್ ಇದರಿಂದ ಏನೂ ಯೂಸ್ ಆಗೋದಿಲ್ಲ. Subscriber ಮಾತ್ರ ಇನ್ಕ್ರೀಸ್ ಆಗ್ತಾರೆ ಹೊರತು ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. 1% ಕೂಡ ಗ್ರೋ ಆಗೋದಿಲ್ಲ. 1% ಕೂಡ ನಿಮ್ಗೆ ಇದರಿಂದ ಏನೂ ಯೂಸ್ ಆಗೋದಿಲ್ಲ. ಹೇಗೆ ಅಂತ ಹೇಳ್ತೀನಿ ನೋಡಿ. ನೀವು ಈ ರೀತಿ ರಿಕ್ವೆಸ್ಟ್ ಮಾಡ್ತೀರಾ, ಸೊ ನನಗೂ ಏನಿದು ಕಷ್ಟ ಅನಿಸೋದಿಲ್ಲ. ನಿಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಟಚ್ ಮಾಡೋದ್ರಿಂದ ನನಗೇನು ಕಷ್ಟ ಆಗೋದಿಲ್ಲ. ಬಟ್ ಅದು ಜೆನ್ಯೂನ್ ಆಗಿರಬೇಕು. ನಿಮ್ಮ Subscriber ಏನಿದೆ ಅದು ಜೆನ್ಯೂನ್ ಆಗಿರಬೇಕು. ನೀವು ಈ ರೀತಿ ಬೇರೆ ಚಾನಲ್ಗೆ ಬಂದು ರಿಕ್ವೆಸ್ಟ್ ಮಾಡೋದ್ರಿಂದ ನಿಮಗೆ Subscriber ಹಾಕ್ತಾರೆ ಹೊರತು ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. ಯಾಕೆ ಅಂತ ಅಂದರೆ ನೀವು ರಿಕ್ವೆಸ್ಟ್ ಮಾಡಿರೋದ್ರಿಂದ ಅಷ್ಟೇ ಅವರು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಬಟ್ ಅವ್ರು ಯಾವುದೇ ಆದಂಥ ವೀಡಿಯೋಗಳನ್ನ, ನಿಮ್ಮ ವೀಡಿಯೋಗಳನ್ನ ನೋಡೋದಿಲ್ಲ. ಯಾಕಂದರೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ನಿಮ್ಮ ವೀಡಿಯೋಗಳ ಬಗ್ಗೆ. ಇಂಟ್ರೆಸ್ಟ್ ಇದ್ದು ಸಬ್ಸ್ಕ್ರೈಬ್ ಆಗಿರ್ತಾರೆ ನೋಡಿ, ನಿಮ್ಮ ವೀಡಿಯೋಗಳನ್ನ ನೋಡಿ, ನಿಮ್ಮ ಟ್ಯಾಲೆಂಟ್ನ ನೋಡಿ ಸಬ್ಸ್ಕ್ರೈಬ್ ಆಗಿರೋರು ಪ್ರತಿಯೊಬ್ಬರೂ ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಿರ್ತಾರೆ. ಎಸ್ ಅಕ್ಕ ಇವು ಯಾವಾಗ ಪೋಸ್ಟ್ ಮಾಡ್ತಾರೆ, ಈ ಸರಿ ಯಾವಾಗ ಪೋಸ್ಟ್ ಮಾಡ್ತಾರೆ ವೀಡಿಯೋಸ್ನ ಅಂತ ಹೇಳಿ ವೇಟ್ ಮಾಡ್ತಿರ್ತಾರೆ. ಬಟ್ ಈ ರೀತಿ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ, ಅವರು ಅಷ್ಟು ಈಸಿಯಾಗಿ ನಿಮ್ಮ ಎಲ್ಲ ವೀಡಿಯೋಗಳನ್ನೂ ನೋಡೋದಿಲ್ಲ. ಜಸ್ಟ್ ನೀವು ರಿಕ್ವೆಸ್ಟ್ ಮಾಡಿದ್ದೀರಾ, ಅವ್ರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಷ್ಟೇ. ನಿಮ್ಮ Subscriber ಮಾತ್ರ ಜಾಸ್ತಿ ಆಗ್ತಾರೆ ಹೊರತು ನಿಮ್ಮ ಚಾನಲ್ ಗ್ರೋ ಆಗೋದಿಲ್ಲ. ಆ್ಯಂಡ್ ನೀವು ತಿಳ್ಕೊಂಡಿರ್ಬೋದು Subscriber ಜಾಸ್ತಿ ಇತ್ತು ಅಂದರೆ views ಕೂಡ ಜಾಸ್ತಿ ಬರುತ್ತೆ ಅಂತ. 1% ನಿಜ ಅಲ್ಲ ಇದು. ನಿಜವಾಗ್ಲೂ ನಾನು ನಿಮಗೆ ಲೈವ್ ಪ್ರೂಫ್ ಕೂಡ ತೋರಿಸ್ತೀನಿ. ನನಗೆ ಲಾಸ್ಟ್ views ಬಂದುಬಿಟ್ಟು 5000 views ಬಂದಿದೆ ಇವತ್ತಿನವರೆಗೂ. ಆ 5000 ವ್ಯೂಸಲ್ಲಿ ನನಗಿರೋಂಥ Subscriber ಬಂದು 24,000 Subscriber ನನಗೆ ಇವತ್ತಿನವರೆಗೂ ಇದ್ದಾರೆ. ಆ 24,000 ಸಬ್ಸ್ಕ್ರೈಬರಲ್ಲಿ ನೋಟಿಫಿಕೇಷನ್ ಹೋಗಿರೋದು ಬರೀ 80ಯಿಂದ 100 ಜನಕ್ಕೆ ಮಾತ್ರ ನೋಟಿಫಿಕೇಷನ್ ಹೋಗಿದೆ. ಇನ್ನು ಮಿಕ್ಕಿದೆಲ್ಲ ಬ್ರೌಸ್ ಫ್ಯೂಚರು, ಯೂಟ್ಯೂಬ್ ರೆಕಮೆಂಡೇಷನು ಈ ರೀತಿಯೇ ಹೋಗಿರೋವಂಥದ್ದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಸಬ್ಸ್ಕ್ರೈಬರಿಂದ ಯಾವುದೇ ಆದಂಥ views ಕೂಡ ಬರೋದಿಲ್ಲ. Subscriber ಜಾಸ್ತಿ ಇತ್ತು ಅಂದರೆ views ಜಾಸ್ತಿ ಬರುತ್ತೆ, ನಿಜವಾಗ್ಲೂ ಇಲ್ಲ. ಅದು ಹೇಗೆ ಅಂದರೆ ನಿಮ್ಮ ಲಾಗ್ಸ್ ಆಗಿರ್ಬೋದು ಅಥವಾ ನಿಮ್ಮ ವೀಡಿಯೋಸ್ಗಳು ನೀವೇನೇ ಆದಂಥ ವೀಡಿಯೋಸ್ಗಳು ಮಾಡಿ ಅದನ್ನು ನೋಡಿ ತುಂಬ ಇಷ್ಟಪಟ್ಟು Subscriber ಆಗಿರ್ತಾರಲ್ಲ, ಅವ್ರು ಮಾತ್ರ ನಿಮ್ಮ ವೀಡಿಯೋಸ್ನ ಮುಂದುವರಿಸ್ತಿರ್ತಾರೆ ಅಷ್ಟೇ. ಈ ರೀತಿ ರಿಕ್ವೆಸ್ಟ್ ಮಾಡಿಕೊಂಡು Subscriber ಪಡ್ಕೊಂಡ್ರೆ ಅದರಿಂದ ಏನೂ ಯೂಸ್ ಇಲ್ಲ. ನನಗೆ ಇವತ್ತಿನವರೆಗೂ 24,000 Subscriber ಇದ್ದಾರೆ. ಬಟ್ ನನ್ನ ಹಳೆ ವೀಡಿಯೋಗಳನ್ನ ನೋಡಿರ್ಬೋದು, ಪ್ರೀವಿಯಸ್ ವೀಡಿಯೋ ಬಿಟ್ಟು ಅದು ಹಿಂದಿನ ವೀಡಿಯೋಗಳೆಲ್ಲ ನೋಡಿ 250, 500, 600 ಇಷ್ಟೇ views ಬಂದಿರೋದು. ನನಗಿರೋದು ನೋಡಿದ್ರೆ 24,000 Subscriber, but views ಬಂದು ಇಷ್ಟೇ ಇರೋದು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬರಿಂದ views ಬರೋದಿಲ್ಲ. ಇದನ್ನು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಳ್ಳಿ. Subscriber ಮಾಡಬೇಕು, ಹೇಗೆ ಅಂದರೆ ಜೆನ್ಯೂನಾಗಿ ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅಂತಲೂ ನಾನು ಮುಂದೆ ತಿಳಿಸ್ಕೊಡ್ತೀನಿ.
ಜೆನ್ಯೂನಾಗಿ ಮಾಡಿದ್ರೆ ನಿಮ್ಮ ಚಾನಲ್ ಬೇಗ ಗ್ರೋ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂದರೆ, ನೀವು ಬಿಗಿನರ್ಸ್ಗೆ ಒಂದು ಐಡಿಯಾ ಇರೋದಿಲ್ಲ ಹೇಗೆ ಸಬ್ಸ್ಕ್ರೈಬರ್ನ ಗ್ರೋ ಮಾಡೋದು ಅಂತ ಹೇಳಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 7 ಮಂತ್ವರೆಗೂ 150ಲೇ ಇತ್ತು ನನ್ನ ಚಾನಲ್ Subscriber. ಅದನ್ನು ಹೇಗೆ ನಾನು just January, February, March, April, ಈ April, May ಆಯಿತು, 5 ಮಂತಲ್ಲೇ ನಾನು ಹೇಗೆ 150 Subscriber 24,000 ಸಬ್ಸ್ಕ್ರೈಬರ್ನ ಹೇಗೆ ಮಾಡಿದೆ ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ನಿಮಗೆ Subscriber ಬೇಕು ಅಂತಂದರೆ ಫಸ್ಟು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, Subscriber ನಿಮಗೆ ಲಾಂಗ್ ವೀಡಿಯೋದಲ್ಲೂ ಆಗ್ಬೋದು, ಶಾರ್ಟ್ ವೀಡಿಯೋದಲ್ಲೂ ಆಗ್ಬೋದು. ಅದು ಹೆಚ್ಚಿಗೆ ಆಗುವಂಥದ್ದು ಶಾರ್ಟ್ ವೀಡಿಯೋದಲ್ಲಿ. ಲಾಂಗ್ ವೀಡಿಯೋದಲ್ಲಿ views ಬರೋ ಅಂಥದ್ದು 1000 views ಬಂತು ಅಂದರೆ ಇಬ್ಬರು Subscriber ಆಗ್ಬೋದೇನೋ, ಜಾಸ್ತಿನೂ ಹಾಕ್ತಾರೆ ಕಡಿಮೆನೂ ಹಾಕ್ತಾರೆ, ಬಟ್ ನಾನು ಅಂದಾಜಲ್ಲಿ ಹೇಳ್ತಾ ಇರೋದು. ಬಟ್ ಶಾರ್ಟಲ್ಲಿ ಅದೇ 1000 views ಬಂತು ಅಂದರೆ ಮಿನಿಮಮ್ ನಿಮಗೆ 5 or 10 subscriber join ಆಗ್ತಾರೆ ನಿಮ್ಮ ಚಾನಲ್ಗೆ. ಈ ರೀತಿ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೋಬೋದು ಅಥವಾ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ನ ಇನ್ಕ್ಲೂಡ್ ಮಾಡ್ಕೋಬೋದು. ನೀವು ಬೇರೆಯವ್ರ ಚಾನಲ್ಗೆ ಹೋಗಿ ರಿಕ್ವೆಸ್ಟ್ ಮಾಡೋದಕ್ಕಿಂತ ಈ ರೀತಿ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಎಸ್, ನೀವು ಮಾಡಬೇಕಾಗಿದ್ದು ಇಷ್ಟೇ. ನೀವು ಇವಾಗ ಯಾವ ರೀತಿ ವೀಡಿಯೋ ಮಾಡ್ತಿದ್ದೀರೋ ಆ ವಿಡಿಯೋದಲ್ಲಿ ಏನೂ ಗ್ರೋ ಆಗ್ತಿಲ್ಲ ಅಂದರೆ ಆ ರೀತಿ ವಿಡಿಯೋ ಮಾಡೋದನ್ನ ಬಿಟ್ಬಿಡಿ. ನಾನು ಫಸ್ಟು ಫೇಸ್ನ ರಿವೀಲ್ ಮಾಡದೆ ವಿಡಿಯೋ ಮಾಡ್ತಿದ್ದೆ, ಗ್ರೋ ಆಗಲಿಲ್ಲ. ಫೇಸ್ನ ರಿವೀಲ್ ಮಾಡಿ ವಿಡಿಯೋ ಮಾಡಿದೆ, ಅದೂ ಗ್ರೋ ಆಗಲಿಲ್ಲ. ಬೇರೆ ಬೇರೆ ಥರ ಎಲ್ಲ ವೀಡಿಯೋ ಟ್ರೈ ಮಾಡಿದೆ, ಅದೂ ಗ್ರೋ ಆಗಿಲ್ಲ. ಅದಾದಮೇಲೆ ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಚಾನಲ್ ಏನೂ ಗ್ರೋ ಆಗಿಲ್ಲ ನನ್ನ ಲಾಂಗ್ ವೀಡಿಯೋದಲ್ಲಿ ಅಂತ ಹೇಳಿ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹೋದೆ. ಬಟ್ ಅಲ್ಲಿನೂ ಕೂಡ ಸ್ವಲ್ಪ ಏರುಪೇರು ಆಯಿತು. ಅದಾದಮೇಲೆ ನನ್ನ ಮದುವೆ ವೀಡಿಯೋಸ್ಗಳಿಂದಲೇ ನನಗೆ Subscriber ಆಗಿದ್ದು. ಅದೇ ರೀತಿ ನೀವು ಕೂಡ ಒಂದು ಸಲ ಅಟೆಂಪ್ಟ್ ಮಾಡಿ ಬಿಡಬೇಡಿ. ಐದಾರು ವೀಡಿಯೋ ಒಂದೇ ರೀತಿ ಹಾಕಿ, ಅದೇನಾದರೂ ಗ್ರೋ ಆಯಿತು ಅಂತಂದರೆ ಅದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಹೋಗಿ, ಅಥವಾ ಅದು ಗ್ರೋ ಆಗಿಲ್ಲ ಅಂದರೆ ಬೇರೆ ರೀತಿ ವೀಡಿಯೋಗಳನ್ನ ಹಾಕಿ. ಶಾರ್ಟಲ್ಲಿ 1 ನಿಮಿಷದವರೆಗೂ ವೀಡಿಯೋಗಳನ್ನ ಪೋಸ್ಟ್ ಮಾಡ್ಬೋದು. ಟ್ರೆಂಡಿಂಗಲ್ಲಿರೋ ಮ್ಯೂಸಿಕ್ನ ಯೂಸ್ ಮಾಡ್ಕೊಳ್ಳಿ, ಅಥವಾ ಜನಗಳು ಯಾವ ರೀತಿ ಮ್ಯೂಸಿಕ್ನ ಇಷ್ಟಪಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳಿ. ನಾನಂತೂ ಹಾಕಿರೋಂಥದ್ದೆಲ್ಲನೂ ಓಲ್ಡ್ ಮ್ಯೂಸಿಕ್ಗಳೇ, old Ambareesh songs, Rajkumar songs, ಈ ರೀತಿಯೇ ನಾನು ಹಾಕಿರೋ ಅಂಥದ್ದು. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹಾಗೆ ನೀವು ಕೂಡ ಯಾವ ರೀತಿ ಸಾಂಗ್ಸ್ನ ಇಷ್ಟಪಡ್ತಾರೆ ಅನ್ನೋದನ್ನು ತಿಳ್ಕೊಂಡು ನಿಮ್ಮ ಚಾನಲಲ್ಲಿ ಅದೇ ರೀತಿ ಸಾಂಗ್ಸ್ನ ಯೂಸ್ ಮಾಡಿಕೊಂಡು ವೀಡಿಯೋನ ಅಥವಾ ರೀಲ್ಸ್ ಮಾಡಾಗಿರೋದು ಆದರೂ ಆಗಿರ್ಬೋದು, ಅಥವಾ ನಿಮ್ಮ ಡೈಲಿ ರೊಟೀನ್ನ 1 ನಿಮಿಷದಲ್ಲಿ ತೋರಿಸೋವಂಥದ್ದಾದರೂ ಆಗಿರ್ಬೋದು, ಇಲ್ಲ ಏನಾದರೂ ಆಗಿರ್ಬೋದು, ಟ್ರೆಂಡಿಂಗಲ್ಲಿರುವಂಥ ಮ್ಯೂಸಿಕನ್ನು ಯೂಸ್ ಮಾಡ್ಕೊಳ್ಳಿ ಶಾರ್ಟ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ. ಇದು ನಾನು ಹೇಳೋ ಮೊದಲನೇ ಟಿಪ್ಸು. ಅದಾದಮೇಲೆ ಶಾರ್ಟ್ ಕಡೆ ತುಂಬ ಗಮನ ಹರಿಸಿ. ನಾನು ನೋಡ್ತಿರ್ತೀನಿ, ನೀವು ಬಿಗಿನರ್ಸ್ ಎಲ್ಲ ಇರ್ತೀರಲ್ಲ, ಅವರು ಲಾಂಗ್ ವೀಡಿಯೋ ಕಡೆ ತುಂಬ ಕಾನ್ಸಂಟ್ರೇಷನ್ ಮಾಡ್ತಿರ್ತಾರೆ. ಯಾಕಂದರೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ. ನಿಜಾನೇ, ಅದು 4000 ಕಂಪ್ಲೀಟ್ ಆಗಲೇಬೇಕು. ಬಟ್ ನನಗೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಿರಲಿಲ್ಲ, ಜಸ್ಟ್ 600 ಅಷ್ಟೇ ಇದ್ದಿದ್ದು. ಆದರೂ ಮಾನಿಟೈಸೇಷನ್ ಆಗಿದೆ. ಯಾಕೆ ಅಂತಂದರೆ ನಾನು ಬಂದು ಶಾರ್ಟಿಂದ ವ್ಯೂಸ್ನ ಪಡ್ಕೊಂಡು ಅದಾದಮೇಲೆ ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿದ್ದು. ನಿಮಗೂ ಒಂದು ಲಕ್ ಇರ್ಬೋದು, ಶಾರ್ಟಿಂದ ಮಾನಿಟೈಸೇಷನ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಶಾರ್ಟಿಂದ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಾಗಿರ್ಬೋದು. ಆ ರೀತಿ ತುಂಬ ಆಪ್ಷನ್ಗಳಿದೆ. ನಿಮ್ಮ ಚಾನಲ್ನ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ಮ ಚಾನಲ್ನ ಗ್ರೋ ಮಾಡೋದಾಗಿರ್ಬೋದು, ಅದಕ್ಕೆಲ್ಲ ಶಾರ್ಟ್ಸ್ ತುಂಬ ಹೆಲ್ಪ್ ಮಾಡುತ್ತೆ. ಲಾಂಗ್ ವೀಡಿಯೋಕ್ಕಿಂತ ಈಗ ಶಾರ್ಟ್ ವೀಡಿಯೋ ತುಂಬ ಬೇಗನೆ ರೀಚ್ ಆಗ್ತಾಯಿದೆ ಜನಕ್ಕೆ. ನೀವೇನೇ ಒಂದು ಸರ್ಚ್ ಮಾಡಿದ್ರು ಫಸ್ಟ್ ಬರೋದು ಶಾರ್ಟ್, ಅದಾದಮೇಲೆ ಲಾಂಗ್ ವೀಡಿಯೋ ಬರ್ತಾ ಇರೋವಂಥದ್ದು. ಸೊ ನೀವು ಲಾಂಗ್ ವೀಡಿಯೋಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಅದ್ರ ಜೊತೆಗೆ ಶಾರ್ಟ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ. ಇದು ನನ್ನ ಟಿಪ್ಸ್ ಇರ್ಬೋದು ನ್ಯೂ ಬಿಗಿನರ್ಸ್ಗಳಿಗೆ. ಶಾರ್ಟ್ನ ಅಪ್ಲೋಡ್ ಮಾಡಿ ನಿಮ್ಮ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ನನಗೂ ಕೂಡ ಶಾರ್ಟಿಂದನೇ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗಿದ್ದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನೊಬ್ಬರು ಚಾನಲ್ಗೆ ಹೋಗಿ ನೀವು ಸಬ್ಸ್ಕ್ರೈಬರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋದ್ಕಿಂತ ನಿಮ್ಮ ಟ್ಯಾಲೆಂಟ್ ಏನಿದೆ, ರೀಲ್ಸ್ ಮಾಡ್ತೀರಾ ಅದಾಗಿರ್ಬೋದು, ಕುಕ್ ಮಾಡ್ತೀರಾ ಅದಾಗಿರ್ಬೋದು, ಅಥವಾ ರಂಗೋಲಿ ಬಿಡಿಸ್ತೀರಾ ಅದಾಗಿರ್ಬೋದು, ಮೆಹಂದಿ ಬಿಡಿಸ್ತೀರಾ ಅದಾಗಿರ್ಬೋದು, ಏನೇ ನಿಮ್ಮ ಟ್ಯಾಲೆಂಟ್ ಇರ್ಬೋದು, ಅದನ್ನು ಶಾರ್ಟಲ್ಲೂ ಕೂಡ ಅಪ್ಲೋಡ್ ಮಾಡಿ. ಲಾಂಗ್ ವೀಡಿಯೋದಲ್ಲಿ ಹೇಗೆ ಅಪ್ಲೋಡ್ ಮಾಡ್ತೀರೋ ಹಾಗೆ ಶಾರ್ಟಲ್ಲೂ ಅಪ್ಲೋಡ್ ಮಾಡಿ. ಅದನ್ನು ಹೇಗೆ ಲಾಂಗ್ ವೀಡಿಯೋನ ಹೇಗೆ ನಾನು ಶಾರ್ಟಾಗಿ ಕನ್ವರ್ಟ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ರೀತಿ ಒಂದೇ ವೀಡಿಯೋನ ಲಾಂಗ್ ವೀಡಿಯೋಗೂ ಪೋಸ್ಟ್ ಮಾಡಿ, ಶಾರ್ಟ್ ವೀಡಿಯೋಗೂ ಪೋಸ್ಟ್ ಮಾಡಿ. ಅದಕ್ಕೆ ಟ್ರೆಂಡಿಂಗ್ ಮ್ಯೂಸಿಕ್ನ ಯೂಸ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಚಾನಲ್ ಕೂಡ ಒಂದಲ್ಲ ಒಂದಿನ ಗ್ರೋ ಆಗೇ ಆಗುತ್ತೆ. 1 ಇಯರಲ್ಲಿ ನೀವು ಕೂಡ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಮುಂದೆ ಹೇಗೆ ಲಾಂಗ್ ವೀಡಿಯೋನ ಶಾರ್ಟಾಗಿ ಕನ್ವರ್ಟ್ ಮಾಡೋದು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪ ಆದರೂ ಹೆಲ್ಪ್ಫುಲ್ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.